ಬಜ್ಜಿ ಬೋಂಡ ಅಂಗಡಿ, ಚುರುಮುರಿ ಅಂಗಡಿ ಬಂದಿದೆ ಇಲ್ಲಿ ಆಲ್ರೆಡಿ. ಇದೆ yargol dam ನೋಡಿ, ಸುಮಾರು ನೀರು ಕಾಣ್ತದೆ ನಮ್ಮ ಮುಂದೆ. ಭದ್ರತೆಗೂ ಪೊಲೀಸ್ ವ್ಯಾನು ಸಹ ಬರ್ತಾ ಇದೆ ಇಲ್ಲಿಂದ. ಎಲ್ಲಿ ನೋಡಿದ್ರೆ ನೀರು. ನಮ್ಮ ಕೋಲಾರ ಡಿಸ್ಟಿಕ್ ಅವ್ರು ಇಷ್ಟು ಮಾತ್ರ ನೀರು ನೋಡ್ಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು. ನೋಡಿ, ಈ ಕಡೆ ಕಾಡು, ಅಲ್ಲಿ ನೀರು ಕಾಡುತ್ತೆ ಸೆಂಟ್ರಲ್ಲಿ. ನೋಡಿ, ಮಳೆ ಬಂದರೆ ನಮ್ಮ ಡಿಸ್ಟಿಕ್ ಏನು ಕಡಿಮೆ ಇಲ್ಲ, ನಮ್ಮದು ನಮ್ಮ ಊಟಿ ಥರನೇ ಇದೆ ನೋಡೋದಕ್ಕೆ. ವೀಕೆಂಡ್ಸ್ ಪ್ಲ್ಯಾನ್ ಮಾಡ್ಕೊಂಬಂದರೆ ತುಂಬ ಚೆನ್ನಾಗಿದೆ ವ್ಯೂ ಇಲ್ಲಿ. ಲೆಫ್ಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಕ್ಲಿಯರಾಗಿ ಕಾಣುತ್ತೆ ಕಾಡು. ಈ ಕಡೆ ನಮ್ಮ ನೀರಿನ ನಾಡು. ನಮ್ಮೂರಲ್ಲಿ ನೀರೇ ಇರ್ತಾ ಇದ್ದಿಲ್ಲ, ಈಗ ನೋಡಿ ಎಷ್ಟು ಬೇಕೋ ಅಷ್ಟಿದೆ. ನೋಡಿ, ಎಕ್ಸ್ಟ್ರಾ ಕಾಣ್ತಾ ಇದೆ ಡ್ಯಾಮ್ ಅಲ್ಲಿಂದ ರೈಟ್ ಸೈಡಲ್ಲಿ. ನಮ್ಮ ಕೋಲಾರ ಏನಕ್ಕೂ ಕಡಿಮೆ ಇಲ್ಲ, ಸುಮಾರು ಜಾಗ ವೀಕ್ಷಣೆ ಮಾಡ್ಬೋದು ಎಲ್ಲರೂ ಬಂದರೆ ಕೋಲಾರ್ಗೆ. ಆಲ್ರೆಡಿ ಬ್ಯಾರಿಗೇಡ್ಸ್ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಮೇಲೆ ಹೋಗ್ಬಾರ್ದಪ್ಪ ಅಂತ ಹೇಳ್ತಾರೇನೋ ಅಂದ್ಕೊಳ್ತೀರಿ, ಬಟ್ ಹೌದು, ಎಸ್, ಇಲ್ಲೇ ಲಾಸ್ಟ್ ಅಂದ್ಕೊಳ್ತೀನಿ. ಇಲ್ಲಿ ವ್ಯೂ ಕಾಣ್ತಾ ಇದೆ ನೋಡಿ ಎಲ್ಲರಿಗೂ ನಿಮಗೆ.
ಏ ಬರ್ರಪ್ಪ, ಚಲ್ ಬಾ, ಬಸ್ ಚಲ್ ಬಾ, ದೇಖ್ ಲೆಂಗೆ ಚಲ. ಏ.